ನಾವು ಮನೆಯಲ್ಲೇ ಹೆಲ್ದಿ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಒಂದು ಹಾಲಿಗೆ ಮಿಕ್ಸ್ ಮಾಡುವಂಥ ಒಂದು ಎನರ್ಜಿ ಬೂಸ್ಟರ್ ಪೌಡರ್ಗಳನ್ನು ರೆಡಿ ಮಾಡ್ಕೋಬೋದು. ಅದನ್ನು ಹೇಗೆ ಮಾಡೋದು, ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ ಬನ್ನಿ. Booster Drink Powder ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಕಪ್ ಓಟ್ಸ್, ನೆಕ್ಸ್ಟ್ ಇಪ್ಪತ್ತರಿಂದ ಮೂವತ್ತು ಬಾದಾಮಿ, ಒಂದು ಇಡಿಯಷ್ಟು ವಾಲ್ನಟ್, ಒಂದು ಬೌಲ್ ಮಕಾನ, ಫಾಕ್ಸ್ ಫ್ರೂಟ್ ಅಂತಾನೂ ಹೇಳ್ತೀವಿ, ಎರಡರಿಂದ ಮೂರು ಸ್ಪೂನ್ ಬಿಳಿ ಎಳ್ಳು. ಎನರ್ಜಿ ಬೂಸ್ಟರ್ ಪೌಡರ್ ಮಾಡೋದಕ್ಕೆ ನಾವು ಬಳಸ್ತಾ ಇರುವಂತಹ ಮೊದಲನೇ ಇಂಗ್ರೀಡಿಯೆಂಟ್ ಬಾದಾಮಿ. ಬಾದಾಮಿಯಲ್ಲಿ ವಿಟಮಿನ್ ಇ ಇರೋದ್ರಿಂದ ಇದು ಮೆಮೊರಿ ಪವರ್ ಹೆಚ್ಚು ಮಾಡೋದಕ್ಕೆ ಅಥವಾ ನೆನಪಿನ ಶಕ್ತಿ ಅಂದ್ರೆ ಏನ್ ಹೇಳ್ತೀವಿ ಅದನ್ನ ಹೆಚ್ಚು ಮಾಡೋದಕ್ಕೆ ಇದು ತುಂಬಾನೇ ಸಹಾಯ ಮಾಡುತ್ತೆ. ಬ್ರೈನ್ಗೆ ಸಂಬಂಧಪಟ್ಟಿದ್ದ ಯಾವುದೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಇದು ನಿಯಂತ್ರಣಿಸೋದ್ರಲ್ಲಿ ಇದು ಸಹಾಯ ಮಾಡುತ್ತೆ. ನೆಕ್ಸ್ಟ್ ನಾವು ತಗೊಳ್ತಾ ಇರೋದು ವಾಲ್ನಟ್. ಇದನ್ನ ಬ್ರೈನ್ ಫ್ರೂಟ್ ಅಂತಾನು ಹೇಳ್ತೀವಿ. ಇದು ಸಹ ಮೆಮೊರಿ ಪವರ್ ಹೆಚ್ಚು ಮಾಡೋದಕ್ಕೆ, ಜ್ಞಾಪಕ ಶಕ್ತಿ ಹೆಚ್ಚಾಗಿರೋದಕ್ಕೆ ಅಥವಾ ಏನೇ ಆದ್ರೂ ಬ್ರೈನ್ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೆ, ಬ್ಲಡ್ ಸರ್ಕ್ಯುಲೇಟ್ ಆಗೋದಕ್ಕೆ ಎಲ್ಲ ರೀತಿಯಲ್ಲೂ ಇದು ತುಂಬಾನೇ ಸಹಾಯಕಾರಿ. ನೆಕ್ಸ್ಟ್ ನಾವು ಯೂಸ್ ಮಾಡ್ತಾ ಇರೋದು ಮಕಾನ, ಅಂದ್ರೆ ಫಾಕ್ಸ್ ಫ್ರೂಟ್ ಅಂತಾನು ಹೇಳ್ತಾರೆ. ಇತ್ತೀಚೆಗೆ ಅದು ಕಾಮನ್ ಆಗೋಗಿದೆ. ಲೈಕ್ ಜಿಮ್ ಮಾಡ್ತಾ ಇರೋರಾಗಿರ್ಬೋದು, ಹೆಲ್ತ್ ಹೆಲ್ತ್ ಕಾನ್ಶಿಯಸ್ ಇರೋರು ಇದು ಮಕಾನಾನ ದಿನನಿತ್ಯ ಬಳಸ್ತಾ ಬರ್ತಾ ಇದ್ದಾರೆ. ಇದು ನಿಮ್ಮ ಹತ್ರ ಇರೋ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಈ ಮಕಾನದಲ್ಲಿ ಕ್ಯಾಲ್ಶಿಯಂ ಹೆಚ್ಚಾಗಿರೋದ್ರಿಂದ ನಿಮ್ಮ ಬೋನನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾವು ಯೂಸ್ ಮಾಡ್ತಾ ಇರೋದು ಓಟ್ಸ್. ಓಟ್ಸು ವೆಯ್ಟ್ ಲಾಸ್ಗೆ ತುಂಬಾನೇ ಉಪಾಯಕಾರಿ. ಲೈಕ್ ಓಟ್ಸ್ ನಮ್ಮ ಒಬೆಸಿಟಿನ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಫೈನಲ್ ಆಗಿ ನಾವು ಬಳಸ್ತಾ ಇರೋದು ಬಿಳಿ ಎಳ್ಳು. ಬಿಳಿ ಎಳ್ಳು ಅದರಲ್ಲೂ ಕೂಡ ಕ್ಯಾಲ್ಶಿಯಂ ಅಂಶ ಹೆಚ್ಚಾಗಿ ಇದೆ. ಆ್ಯಂಡ್ ಅದರಲ್ಲಿ ಎಣ್ಣೆ ಜಿಡ್ಡಿ ಎಣ್ಣೆ ಅಂಶ ಹೆಚ್ಚಾಗಿರೋದ್ರಿಂದ ಅದು ನಮ್ಮ ಸ್ಕಿನ್ಗೆ ತುಂಬ ಗ್ಲೋ ಅನ್ನ ಕೊಡುತ್ತೆ. ಪ್ಲಸ್ ಸ್ಕಿನ್ ಪ್ರಾಬ್ಲಮ್ಸ್ ಏನೇ ಇದ್ರೂ ಕೂಡ, ಚರ್ಮ ಒಡೆದಿದ್ರೆ ಅಥವಾ ಏನಾದರೂ ಒಂದು ಪಿಗ್ಮೆಂಟೇಷನ್ಗಳಿದ್ರೆ ಅದನ್ನ ಹೋಗಲಾಡ್ಸೋದಕ್ಕೆ ಸಹಾಯ ಮಾಡುತ್ತೆ. ಸೊ ಇದೆಲ್ಲ ಹೆಲ್ದಿ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಎನರ್ಜಿ ಬೂಸ್ಟರ್ ಪೌಡರ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಎನರ್ಜಿ ಬೂಸ್ಟ್ ಪೌಡರ್ ಮಾಡೋದಕ್ಕೆ ನಾವು ಮೊದಲು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹುರ್ಕೊಳ್ಬೇಕಾಗುತ್ತೆ. ಪ್ಯಾನಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ತುಪ್ಪದ ಅವಶ್ಯಕತೆ ಇರಲ್ಲ. ತುಪ್ಪ ಹಾಕಿ ಡ್ರೈ ಮಾಡೋದ್ರಿಂದ ನಾವು ಜಾಸ್ತಿ ದಿನ ಸ್ಟೋರ್ ಮಾಡೋದಕ್ಕಾಗೋದಿಲ್ಲ, ಅದು ಫಂಗಸ್ ಕ್ರಿಯೇಟ್ ಆಗುತ್ತೆ. ಸೊ ಯಾವುದೇ ತುಪ್ಪನೂ ಬೇಡ, ಯಾವುದು ಬೇಡ, ಜಸ್ಟ್ ಡ್ರೈ ರೋಸ್ಟ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ಎಲ್ಲಾನು ಡ್ರೈ ರೋಸ್ಟ್ ಮಾಡಿ ಸ್ವಲ್ಪ ತಣ್ಣಗೆ ಆದಮೇಲೆ ಅದನ್ನು ಒಂದೊಂದಾಗಿ ಮಿಕ್ಸಿಯಲ್ಲಿ ಹಾಕೊಳ್ಳೋಣ. ಆ್ಯಂಡ್ ಉರಿಬೇಕಾದ್ರೂ ಕೂಡ ಎಲ್ಲ ಒಟ್ಟಿಗೆ ಹಾಕಿ ಉರಿಯೋದು ಬೇಡ, ಒಂದೊಂದು ಕ್ಲೀನಾಗಿ ಫ್ರೈ ಆಗುತ್ತೆ, ಒಂದೊಂದು ಆಗೋದಿಲ್ಲ. ಸೊ ಒಂದೊಂದಾಗಿ ಫ್ರೈ ಮಾಡ್ಕೊಳ್ಳೋಣ ನಾವು. ಸೊ ಫ್ರೈ ಮಾಡಾದ್ಮೇಲೆ ಈಗ ಹುರಿದಿರುವಂಥ ಬಾದಾಮಿಯನ್ನು ಜಾರ್ಗೆ ಹಾಕೊಳ್ಳೋಣ. ನೆಕ್ಸ್ಟ್ ಹುರಿದಿಟ್ಕೊಂಡಿರುವಂತಹ ವಾಲ್ನಟ್, ಬ್ರೈನ್ ಫ್ರೂಟ್ ಅಂತ ಏನು ಹೇಳ್ದೆ ಅದು. ನೆಕ್ಸ್ಟ್ ನಾವು ಮಕಾನಾನ ಆ್ಯಡ್ ಮಾಡ್ಕೊಳ್ಳೋಣ. ಇದು ಕೂಡ ಹುರಿದಿರುವಂಥದ್ದೇ.
ನೆಕ್ಸ್ಟ್ ನಾವು ಓಟ್ಸನ್ನು ಆ್ಯಡ್ ಮಾಡ್ಕೊಳ್ಳೋಣ. ನಾನು ಆಗಲೇ ಹೇಳಿದೆ, ಇದು ಕೊಲೆಸ್ಟ್ರಾಲ್ ಲೆವೆಲನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಫೈನಲ್ ಆಗಿ ನಾವು ಬಿಳಿ ಎಳ್ಳನ್ನು ಯೂಸ್ ಮಾಡೋಣ. ಇದು ಅಷ್ಟೇ, ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಇದಕ್ಕೆ ಸೇರಿಸ್ಕೊಳ್ಳೋಣ. ಕ್ಯಾಲ್ಶಿಯಂ ಆಗಿರ್ಬೋದು, ವಿಟಮಿನ್ ಆಗಿರ್ಬೋದು, ಯಾವುದೇ ರೀತಿಯ ಒಳ್ಳೊಳ್ಳೆ ಪ್ರಾಪರ್ಟೀಸ್ ಆಗಿರ್ಬೋದು, ಎಲ್ಲವೂ ಈ ಒಂದು ಎನರ್ಜಿ ಬೂಸ್ಟರ್ ಪೌಡರಲ್ಲಿ ಇದೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲಾನು ಸೇರ್ಸಾಗಿದೆ. ಈಗ ಇದನ್ನು ಫೈನ್ ಪೌಡರ್ ಆಗಿ ಮಾಡ್ಕೊಳ್ಳೋಣ. ಈ ರೀತಿ ಫೈನ್ ಪೌಡರನ್ನು ಮಾಡ್ಕೊಳ್ಳೋಣ. ಈಗ ಈ ಪೌಡರ್ ರೆಡಿ ಇದೆ. ಇದನ್ನ ಒಂದು ಬೌಲ್ ಅಥವಾ ನಿಮಗೆ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಒಂದು ಕಂಟೈನರ್ಗೆ ನೀವು ಟ್ರಾನ್ಸ್ಫರ್ ಮಾಡ್ಕೋಬೋದು. ಅದಕ್ಕೂ ಮೊದಲು ಒಂದು ಬೌಲ್ಗೆ ಹಾಕಿ ಒಳ್ಳೆ ಮಿಕ್ಸನ್ನು ಮಾಡಬೇಕಾಗತ್ತೆ. ಸೊ ಈ ಥರ ಪೌಡರ್ ರೆಡಿ ಆಗಿದೆ. ಇದಕ್ಕೆ ನೀವು ಲೈಕ್ ಕೋಕೋ ಪೌಡರ್ನ ಕೂಡ ಮಿಕ್ಸ್ ಮಾಡ್ಕೋಬೋದು. ನಿಮಗೆ ಮಕ್ಕಳಿಗೆ ಏನಾದರೂ ಚಾಕ್ಲೇಟ್ ಫ್ಲೇವರ್ ಇಷ್ಟ ಅಂತಂದರೆ ನಾರ್ಮಲ್ ಕೋಕೋ ಪೌಡರ್, ಅದಕ್ಕೇನು ಮಿಕ್ಸಿಂಗ್ ಇರಬಾರ್ದು. Normal organic cocoa powder use ಮಾಡೋದ್ರಿಂದ ಇದಕ್ಕೆ ಚಾಕ್ಲೇಟ್ ಫ್ಲೇವರ್ ಬರುತ್ತೆ. ಈಗ ಇದು ಎನರ್ಜಿ ಬೂಸ್ಟರ್ ಡ್ರಿಂಕ್ಗೆ ನಾವು ಯೂಸ್ ಮಾಡುವಂಥ ಪೌಡರ್ ರೆಡಿ ಆಗಿದೆ. ಇದನ್ನು ನಾವು ದಿನನಿತ್ಯ ಹೇಗೆ ಬಳಸಬೇಕು ಅಂದರೆ, ಒಂದು ಗ್ಲಾಸ್ ಹಾಲಿಗೆ ಒಂದು ಸ್ಪೂನ್, ಒಂದು ಚಮಚದಷ್ಟು ಈ ಪೌಡರನ್ನು ಮಿಕ್ಸ್ ಮಾಡಿ ದಿನನಿತ್ಯ ಬೆಳಗ್ಗೆ ದೊಡ್ಡವರಾಗಿರ್ಬೋದು ಚಿಕ್ಕವರಾಗಿರ್ಬೋದು ಕುಡಿತಾ ಬರಬೇಕು. ಕಾಫಿ ಟೀ ಅನ್ನೋದು ಮರ್ತು ಬಿಡಿ. ಸೊ ಇದನ್ನು ನೀವು ಕುಡಿಯೋದ್ರಿಂದ ಸ್ಕಿನ್ ಪ್ರಾಬ್ಲಮ್ ಆಗಿರ್ಬೋದು, ಏರ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಯಾವುದೇ ರೀತಿಯ ನೋ ನರಗಳಿಗೆ ಸಂಬಂಧಪಟ್ಟಿದ್ದ ಪ್ರಾಬ್ಲಮ್ ಆಗಿರ್ಬೋದು, ಯಾವುದೇ ಪ್ರಾಬ್ಲಮ್ ಇದ್ರೂ ಒಂದು ಸೊಲ್ಯೂಷನ್ ಅಂತಾನೆ ಹೇಳ್ಬೋದು. ಇದು ದಿನನಿತ್ಯ ನೀವು ಕುಡಿತಾ ಬನ್ನಿ, ನಿಮ್ಮ ಮಕ್ಕಳಲ್ಲೂ ಕೂಡ ಒಳ್ಳೆಯ ರಿಸಲ್ಟನ್ನು ಕಾಣ್ತೀರಾ. ನಮ್ಮ ಮಕ್ಕಳಲ್ಲಿ ಇವಾಗ ನಾವು ನಾವಿದನ್ನು ಕುಡಿದ್ರೆ ನಮ್ಮ ಮಕ್ಕಳು ಸಹ ಇದನ್ನು ಕುಡಿತಾರೆ. ಯೂಶಲಿ ನಾವು ಮಕ್ಕಳಿಗೆ ಓದು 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 ಅಂತ ಇದ್ರೆ ಅವರು ಓದೋದಿಲ್ಲ. ಅದನ್ನು ನೀವು ನೀವೇ ಬುಕ್ ಇಟ್ಕೊಂಡು ಕೂತ್ಕೊಂಡ್ರೆ ಅವರು ಸಹ ಒಂದು ಬುಕ್ ಇಟ್ಕೊಂಡು ಕೂತ್ಕೋತಾರೆ. ಸೊ ನೀವು ಇದನ್ನ ದಿನ ಅದೇ ರೀತಿ ನೀವು ಇದನ್ನ ದಿನ ನಾನು ಇದನ್ನು ಕುಡಿತಾ ಇದ್ದೀನಿ ನೋಡು, ನನಗೆ ಎನರ್ಜಿ ಬರುತ್ತೆ, ನಂಗೆ ಸ್ಟ್ರಾಂಗ್ ಆಗ್ತೀನಿ ಅಂತ ನೀವು ಮಾಡಿದ್ರು ಮಕ್ಕಳು ಸಹ ಅದನ್ನೇ ಫಾಲೋ ಮಾಡ್ತಾರೆ. ನೀವು ಸಹ ಇದನ್ನ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೂ ಸಹ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ ಕೊಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸುವಂತ ಸಮಯ ಆಗಿದೆ.